ಬಾ ಮಗ, ಬಾಯ್ ಬಾಯ್. ಬೇಡ, ಸಾಮಾನು ಮೇಲೆ ಬೀಳುತ್ತೆ. ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಂಜೆ ಕಾಫಿ ಆಯಿತಾ? ಟೀ ಕುಡಿದ್ರಾ? ಸ್ನ್ಯಾಕ್ಸ್ ತಿಂದ್ರಾ? ಏನು ಸ್ನ್ಯಾಕ್ಸ್ ತಿಂದ್ರಿ? ಹರಿ ಓಂ, ನಮಸ್ತೆ. ಓ, ನಿನ್ನೆನೇ ರಿಟರ್ನ್ ಬಂದೆ ಮಂಜುನಾಥ್ ಪುತ್ರ ಅವರೇ. ಹರಿ ಓಂ, ನಮಸ್ತೆ. ನಿನ್ನೆನೇ ಬಂದೆ ನಾನು, ನಿನ್ನೆ ನೈಟೇ ಬಂದ್ವಿ ನಾವು ಮನೆಗೆ. ನಾನು ಹೇಳಿದ್ನಲ್ಲ ನಿನ್ನೆ ಲೈವಲ್ಲಿ. ಸೊ ನಾನು ನೈಟೇ ಮನೆಗೆ ಬರ್ತೀನಿ, ಯಾಕಂದರೆ ಬೆಳಗ್ಗೆ ಮಕ್ಳಿಗೆ ಸ್ಕೂಲ್ ಇರುತ್ತೆ. ಸೊ ಬೆಳಗ್ಗೆ ಬೇಗ ಬೇಗ ರೆಡಿ ಮಾಡಿ ಕಳ್ಸೋಕೆ ತುಂಬ ತೊಂದರೆ ಆಗುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಅಮ್ಮಂಗೂ ತೊಂದರೆ ಆಗಬಾರ್ದು ಅಂದ್ಕೊಂಡು ನೈಟೇ ಮತ್ತೆ ಮನೆಗೆ ಬಂದೆ ನಾನು. ಮತ್ತೆ ಏನು ಮಾಡ್ತಿದ್ದೀರಾ? ಲೈವಿಗೆ ಬಂದವ್ರು ಲೈಕ್ ಕೊಡಿ ಆಯಿತಾ? ಹರಿ ಓಂ. ಮತ್ತೆ ಬಂದ್ರ ಬೇಕರಿಯಿಂದ? ಹರಿ ಓಂ, ನಮಸ್ತೆ. ಯಾರೇ ಲೈವಿಗೆ ಜಾಯ್ನ್ ಆಗಿದ್ದಾರೆ ಲೈಕ್ ಕೊಡಿ. ಮತ್ತೆ ಹೇಳಿ ಸಮಾಚಾರ, ಏನು ಸ್ಪೆಷಲು ಸಂಜೆ ಸ್ನ್ಯಾಕ್ಸ್? ಹರಿ ಓಂ, ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel.
ಏನು ಇವತ್ತು ಟಾಪಿಕ್ ತಂದಿದ್ದೀನಿ ಗೊತ್ತಾ? ಬೆಳೆ ನಾಶ. ಏನು ಬೆಳೆ ನಾಶ ಅಂತ ಇವತ್ತು ಮಾಡ್ತಿದ್ದೀನಿ ಅಂತ ಅನ್ಕೋತಿದ್ದೀರಾ? ಏನಿಲ್ಲ, ನಿಮ್ಗೆ ಗೊತ್ತಿರೋ ವಿಷಯನೇ. ಯಾಕೆ ಹೇಳಿ, ಈ ವರ್ಷ ತುಂಬ ಅಂದರೆ ತುಂಬ ವರ್ಷದಾರೆ, ಯಾವುದೇ ಮಳೆ ಬರಲಿಲ್ಲ ಅಂತೇನಿಲ್ಲ. ಅಶ್ವಿನಿಯಿಂದ ಹಿಡಿದು ರೇವತಿವರೆಗೂ ಈ ಸರಿ ಮಳೆ ಹೊಯ್ಯುತ್ತೆ ಕಾಣುತ್ತೆ. ಈಗ ಸ್ವಾತಿ ಮಳೆ ಬರ್ತಾ ಇದೆ. ಸೊ ಏನಿತ್ತು ತಾಯಿ ಮನೆಯಲ್ಲಿ ಸ್ಪೆಷಲ್? ತಾಯಿ ಮನೆಗೆ ಹೋಗೋದು ಅಂದರೆ ಖುಷಿ ತಾನೇ ಹೆಣ್ಮಕ್ಳಿಗೆ ಅಂತ ಹಾಕಿದ್ರಲ್ವಾ? ನಿಜ ಹೇಳ್ಬೇಕಂದ್ರೆ ಹಬ್ಬ ಇಲ್ಲಿ ನಮ್ಮ ಹಳ್ಳಿ ಸೈಡೆಲ್ಲ ಹಬ್ಬದ ಮರುದಿನ, ಅಂದರೆ ಹಬ್ಬಕ್ಕೆ ತವ್ರ ಮನೆಯಿಂದ ಬಂದು ಕರೀತಾರೆ. ಅದಕ್ಕೆ ಹಬ್ಬದ ದಿನ ನಾವು ಹೆಣ್ಮಕ್ಳಿಗೆ ಹೋಗೋಕ್ಕಾಗಲ್ಲಲ್ಲ, ಹಬ್ಬ ಇರುತ್ತಲ್ಲ, ಅದಕ್ಕೆ ಹಬ್ಬದ ಮರುದಿನ ಅಂದರೆ ಮರುದಿನ ಅಂದರೆ ಮರುದಿನನೇ ಅಲ್ಲ, ಹಬ್ಬ ಲಾಸ್ಟ್ ಪಾಸ್ ಟೈಮಲ್ಲಿ ಹೋಗ್ತೀವಿ ತವ್ರ ಮನೆಗೆ. ಅಂದರೆ ಅವರಿಗೂ ಒಂದು ಖುಷಿ ಅಲ್ಲ, ನಾವು ಮಕ್ಕಳು ಬಂದಿದ್ದೀವಿ ಅಂತ. ಅದಕ್ಕೋಸ್ಕರ ಹಬ್ಬದ ಮರುದಿನ ನಾವು ಹೋಗ್ತೀವಿ. ಸೊ ಅದಕ್ಕೋಸ್ಕರ ಹೋಗಿದ್ದೆ ನಾನು ಅಷ್ಟೇ. ಮತ್ತೆ ಹೋದೆ ಬಂದೆ ಅಷ್ಟೆ. ಮತ್ತೆ ಹೇಳಿದ್ನಲ್ಲ, ಹೌದಾ ಇವಾಗ ಬಂದ್ರಾ, ವರ್ಕೆಲ್ಲ ಮುಗೀತಾಗಿದ್ರೆ. ಸೊ ನಾನು ಅದೇ ಬೆಳೆ ನಾಶ ಅಂದರೆ ತುಂಬ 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 ಮಳೆ, ಮಳೆಯಿಂದ ಯಾರಿಗೂ ಇದಿಲ್ಲ. ಧನ್ಯವಾದಗಳು ಮುನ್ನ ಪುತ್ತೂರವರೇ. ಎಂತ ಅಂದರೆ ಎಷ್ಟು ನಾಶ ಆಗಿದೆ ಹೇಳಿ. ಗದ್ದೆ ಗದ್ದೆ ಮಾಡೋರಿಗೂ ನಾಶ, ತೋಟದಲ್ಲಿ ಬೆಳೆ ಅಥವಾ ರಾಗಿ ಬೆಳೆ, ಗೋಧಿ ಬೆಳೆ, ಆ ತರಕಾರಿ ಪ್ರತಿಯೊಂದಕ್ಕೂ ಅತಿಯಾದ ಮಳೆ ಬರ್ತಾ ಇರೋದ್ರಿಂದ ನಾವೀಗ ನೀರು ಗಿಡಕ್ಕೆ ಹಾಕ್ತೀವಿ. ಒಂದು ಪಾಟಿಗೆ, ಪಾಟಲ್ಲಿ ಗಿಡ ನೆಟ್ಟಿರ್ತೀವಿ, ನೀರು ಹಾಕ್ತೀವಿ, ದಿನಾನೂ ನೀರು ಹಾಕ್ತೀವಿ. ಹೌದು, ಆ ಪಾಟ್ ಎಷ್ಟು ತಗೊಳತ್ತೆ ನೀರು ಹೇಳಿ? ಅಷ್ಟೇ ನಮಗೆ ಆ ಪಾಟಿ ಆ ಗಿಡಕ್ಕೆ ಹೋಗತ್ತಾನೆ. ಅದಷ್ಟೂ ನೀರನ್ನು ಗಿಡ ತಗೊಳ್ಳಲ್ಲ, ಅರ್ಧ ಪಾಟಲ್ಲೇ ಉಳ್ದಿರುತ್ತೆ, ಅಂದರೆ ಮಣ್ಣು ಹೀರ್ಕೊಂಡಿರುತ್ತೆ. ಗಿಡ ಎಷ್ಟು ತಗೊಳತ್ತೆ ಅಷ್ಟೇ. ಅದೇ ರೀತಿಯಾಗಿ ಯಾವುದೇ ಬೆಳೆಗಾರು ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ನೀರು ತಗೊಳತ್ತೆ. ಅದಕ್ಕೂ ಹೆಚ್ಚು ನೀರು ಹೋದ ತಕ್ಷಣ ಅದು ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲ ಹಾಳಾಗುತ್ತೆ ಅಲ್ವಾ? ಈಗ ಅದೇ ರೀತಿ ಆಗ್ತಾ ಇದೆ. ಅಯ್ಯೋ, ಲೂಟಿ ಮಾಡೋಕ್ಕೆ ಶುರುವಾಗೋಯ್ತು ಮತ್ತೆ. ಮಗನ್ ಲೂಟಿ ಸ್ಟಾರ್ಟ್ ಆಯ್ತು ಅಂತ ನಾನು ಹೇಳ್ತಿರೋದು. ಹಾಂ, ಅದೇ ಅಲ್ವಾ, ತುಂಬ ಮಳೆ ಗಾಳಿಯಿಂದ ಇದ್ದಿದ್ದ ಬೆಳೆ ಎಲ್ಲ ನಾಶ ಆಗ್ತಿದೆ. ಯಾವುದೇ ಬೆಳೆ ಆಗಲಿ, ಅದು ಇದು ಅಂತಿಲ್ಲ, ಪ್ರತಿಯೊಂದು ಬೆಳೆನೂ ಸಹಿತ ನಾಶ ಆಗ್ತಿದೆ ಅಲ್ವಾ? ಈ ನಿಮ್ಮ ಮನೇಲಿ ಕರಿಮೆಣಸು ಇತ್ತು, ಅದಕ್ಕೋಸ್ಕರ ಬಿದ್ದು ಹೋಗಿದೆ ಅಂದ್ರೆ ಅಲ್ವಾ? ಹೀಗೆ ಪ್ರತಿಯೊಂದು ಗದ್ದೆ ಗದ್ದೆ ತಗೊಳ್ಳಿ. ಈಗ ಊಟ ಮಾಡೋದು ಏನಂದ್ರು ನಾವು ಎಷ್ಟೇ ಸಾಂಬಾರು ಮಾಡಲಿ, ಸಾರು ಮಾಡಲಿ, ಗೊಜ್ಜು, ಪಲ್ಯ, ತಂಬಳಿ, ವೆರೈಟಿ ವೆರೈಟೀಸ್ ಎಷ್ಟೇ ಮಾಡಲಿ, ನಾವು ಕಲ್ಸ್ಕೊಂಡು ತಿನ್ನೋದೇನು ಅನ್ನ, ಅನ್ನ ಅಲ್ವಾ? ಆ ಅನ್ನನೇ ಅಂದರೆ ಅನ್ನ ಅಂದರೆ ಭತ್ತ, ಅಕ್ಕಿ, ಅಕ್ಕಿ ಮೇಯ್ನ್. ಅಕ್ಕಿಯಿಂದ ಅದಕ್ಕೂ ಹಿಂದಿನ ಭತ್ತ ರಾ ಮೆಟೀರಿಯಲ್ ಅಲ್ವಾ? ಆ ಭತ್ತನೇ ಹಾಳಾದರೆ ಏನು ಮಾಡೋದು ತಿನ್ನೋದು ನಾವು ಹೇಳಿ? ಏನು ತಿಂತೀವಿ ನಾವು? ಅದೇ ರೀತಿಯಾಗಿ ಹುಲ್ಲು ಭತ್ತದಿಂದ, ಭತ್ತದ ಇದರಲ್ಲಿ ಭತ್ತ ಎಲ್ಲದರೊಳಗೂ ಗೋಧಿ ಯಾವುದೇ ಇದ್ರೂ ಹುಲ್ಲು ಸಿಕ್ಕತ್ತೆ. ಆ ಹುಲ್ಲನ್ನ ನಾವು ದನಕ್ಕೆ ಹಾಕೋದು ಹೇಗೆ? ಮಳೆ ಬಂದರೆ ಕೊಳಿತಾ ಇರುತ್ತೆ, ತುಂಬ ತುಂಬ ಅಂದರೆ ತುಂಬ ಕೊಳೆತು ಹೋಗಿರುತ್ತೆ. ಸೊ ಅದು ದನನೂ ಸಹಿತ ತಿನ್ನಲ್ಲ, ದನಕ್ಕೂ ಹೊಟ್ಟೆಗಿಲ್ಲ, ಮನುಷ್ಯರಿಗೂ ಹೊಟ್ಟೆಗಿಲ್ಲ. ಆ ಥರ ಪರಿಸ್ಥಿತಿ ಬಂದಿದೆ ಅಂತಲೇ ಹೇಳ್ತೀನಿ. ಹರಿ ಓಂ, ನಮಸ್ತೆ. ಯಾರೇ ಲೈವಿಗೆ ಜಾಯ್ನ್ ಆಗಿದ್ರು ಲೈಕ್ ಕೊಡಿ. ಹಾಗೆ ಇವತ್ತೊಂದು ಟಾಪಿಕ್ ತಗೊಂಡಿದ್ದೀನಿ, ಬೆಳೆ ನಾಶ ಅಂತ. ತುಂಬ ಬೆಳೆ ನಾಶ ಆಗ್ತಿದೆ ಅಲ್ವಾ ಎಲ್ಲ ಕಡೆನೂ? ನಿಮ್ಮೂರಲ್ಲೆಲ್ಲ ಯಾವ ಯಾವ ರೀತಿ ಬೆಳೆ ನಾಶ ಆಗಿದೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಏನಾದ್ರು ಕ್ವಶನ್ ಅಥವಾ ನಂತರ ಮಾತಾಡಬೇಕು ಅಂದ್ರೂ ಸಹಿತ ನೀವು ಕಾಮೆಂಟ್ ಬಾಕ್ಸಲ್ಲಿ ಚಾಟ್ ಮಾಡ್ಬೋದು. ನಾನು ಒಬ್ಬಳೇ ಮಾತಾಡ್ತಿದ್ರೆ ಬೋರ್ ಅನಿಸುತ್ತೆ. ನೀವು ಜೊತೆ ನನ್ನ ಜೊತೆ ಕಾನ್ವರ್ಸೇಷನ್ ಕೊಟ್ಟರೆ ನನಗೂ ಮಾತಾಡೋಕೆ ಟಾಪಿಕ್ ಸಿಕ್ಕತ್ತೆ, ನಿಮ್ಮ ಜೊತೆಗೂ ಮಾತಾಡ್ದಂಗೂ ಆಗುತ್ತೆ. ಹೇಳಿ, ಸಂಜೆ ಸ್ನ್ಯಾಕ್ಸ್ ಆಯಿತಾ? ಏನು ಮಾಡಿದ್ರಿ? ಹರಿ ಓಂ, ನಮಸ್ತೆ. ಮಕ್ಕಳ ಕಾಟ ತುಂಬ ಕಾಟ ಕೊಡ್ತಿದೆ, ಕಾಟ ಕೊಡ್ತಿದ್ದಾರೆ. ಅಷ್ಟಿಷ್ಟಲ್ಲ, ಅಷ್ಟು ಕೀಟ್ಲೆ ಮಾಡ್ತಿದ್ದಾರೆ ಮಾತ್ರ. ನಿಮ್ಮನೇಲೂ ಇದೇ ರೀತಿ ಮಕ್ಕಳು ಕಾಟ ಕೊಡ್ತಾರಾ? ಹೌದು, ನಾವೇನೋ ಒಂದು ಅನ್ಕೊಂಡು ಬದುಕ್ತಾ ಇರ್ತೀವಿ ಮಿನಾಥ್ ಪುತ್ತೂರವ್ರೆ. ಮನುಷ್ಯನ ಆಟಕ್ಕೂ ದೇವರ ಆಟನೂ ಹಾಗೇನೆ ಇದೆ ಅಲ್ವಾ? ನಿಜ, ಹೌದು. ಈಗ ಏನಾಗಿದೆ ಅಂದರೆ ಮನುಷ್ಯರೆಲ್ಲ ಒಳ್ಳೆಯವ್ರಿಗಿಂತ ಹೆಚ್ಚೆ ಕೆಟ್ಟವರೇ ಜಾಸ್ತಿ ಆಗ್ತಾ ಇದ್ದಾರೆ. ಅಂದರೆ ಕೆಟ್ಟವರು ಅನ್ನೋದಕ್ಕಿಂತ ಅವ್ರದ್ದು ಕೆಟ್ಟತನ, ಅವ್ರು ಕೆಟ್ಟವರನ್ನ ಪೂರ್ತಿ ಹೇಳಲ್ಲ. ಮಲ್ನಾಡ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅವರೇ, ಹರಿ ಓಂ, ನಮಸ್ತೆ. ತುಂಬ ಕೆಟ್ಟವರು ಅಂದರೆ ಕೆಟ್ಟ ಗುಣನ ಬೆಳೆಸ್ಕೊಂಡಿದ್ದಾರೆ. ಒಳ್ಳೆ ಗುಣನ ಎಲ್ಲ ಬದಿಗೆತ್ತಿ ಕೆಟ್ಟ ಗುಣನ ಬಳಸ್ಕೊತಿದ್ದಾರೆ ಅಲ್ವಾ? ಮಲ್ನಾಡ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅವರೇ, ಮತ್ತೆ ಹೇಗಿದ್ದೀರಾ? ಸಮಾಚಾರ ಹೇಳಿ, ಏನು ಮಾಡ್ತಿದ್ದೀರಾ? ಓ, ಹೆಲ್ಲೋ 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 ಅಂತ ಹಾಡು ಹೇಳಿದ್ದ ನೀವು. ಅದು ಯಾವ ಹಾಡು ಅಂತ ಒಂಚೂರು ಹೇಳಿ ನೋಡೋಣ. ಯಾವ ಸಾಂಗು ಗೊತ್ತಾಗ್ತಿಲ್ಲ. ಹೆಲ್ಲೋ ಹೆಲ್ಲೋ ಹೆಲ್ಲೋ. ಓ, ಸೋನಾನಾ? ಅಲ್ಲ, ನ್ಯೂ ಸಾಂಗ್ ಆದ್ರೆ ನಂಗೆ ನೆನಪಿಲ್ಲ, ಓಲ್ಡ್ ಸಾಂಗ್ ಆದ್ರೆ ನೆನಪಾಗ್ತಾ ಇಲ್ಲ. ಸೊ ನೀವು ಇನ್ನೊಂದ್ಸರಿ ಕ್ಲೂ ಕೊಡಿ ಮಲ್ನಾಡ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅವರೇ.
ರಾಂಗಾ? ಹೆಲೋ. ಹ್ಮ್ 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 ಅದು ಅಲ್ಲ. ಹೌದಾ? ಈ ಟೈಮಲ್ಲಿ ಗದ್ದೆ ಕೊಯ್ಲು ನಮ್ಮ ಕಡೆ ಎಲ್ಲ ಮಳೆಯಿಂದ ಫಿಫ್ಟಿ ಪರ್ಸೆಂಟ್ ಹಾಳಾಗಿದೆ. ನಿಜ, ಹೌದು. ಹಾ, ಗದ್ದೆ ಕೊಯ್ಲು ತುಂಬ ಹೌದು. ನಿಮ್ಮ ಸೈಡು, ಪುತ್ತೂರು ಸೈಡು, ಆ ಕಡೆ ಸೈಡ್, ಸೌತ್ ಕೇಂದ್ರ ಕಡೆ ಎಲ್ಲ ಗದ್ದೆ ಕೊಯ್ಲು ತುಂಬವ. ನಿಜಪ್ಪ, ಈ ಪ್ರಕೃತಿ ವಿಕೋಪದಿಂದ ತುಂಬ ಬೆಳೆ ನಾಶನೇ ಆಗ್ತಾ ಇದೆ. ನನ್ನ ಮನಸ್ಸು ಇಲ್ಲೇ ಎಲ್ಲೋ, ಹೆಲ್ಲೋ ಹೆಲ್ಲೋ ಹೆಲ್ಲೋ, ನನ್ನ ಮನಸ್ಸಲ್ಲಿಲ್ಲ ಹೆಲ್ಲೋ, ಅದೇ ಅಲ್ವಾ? ಈಗ ನೆನಪಾಯ್ತು, ಫ್ಲ್ಯಾಶ್ ಆಯ್ತು. ನಾನೊಂದು ಕ್ವಶನ್ ಕೇಳ್ತೀನಿ, ನೀವು ಹೇಳಿ ನೋಡೋಣ. ಹ್ಮ್. ಅಕ್ಟೋಬರ್ ಮೂವತ್ತೊಂದು ತನಕ ಹೀಗೆ, ನಾಳೆ ಇರ್ಬೋದು. ಏನು ಮಳೆನಾ? ಮಳೆ ಅಂತನಾ? ಪ್ರವಾಹ ಅಂತನಾ? ಹಾಂ, ಕರೆಕ್ಟ್, ಅದೇ ಮಳೆ, ಕರೆಕ್ಟ್, ನಿಜ. ಮಳೆ ಇರಬೇಕು, ಯಾಕಂದರೆ ಮೋಸ್ಟ್ಲಿ ಅಕ್ಟೋಬರ್ ಮೂವತ್ತೊಂದರವರೆಗೆ ಅಂತಾರೆ. ಕೊನೆಗೆ ನೆಕ್ಸ್ಟ್ ಆಗೋದೇನು ಗೊತ್ತಾ? ಕೊನೆಗೆ ಅವನಿಗೆ ನೆಕ್ಸ್ಟು ಆಗೋದೇನೆಂದರೆ ಇನ್ನೊಂದು ಥರ ಪ್ರವಾಹ ಸ್ಟಾರ್ಟ್ ಆಯಿತು ಅಂತಾರೆ. ನಾನು ಒಂದು ಕ್ವಶನ್ ಕೇಳ್ತೀನಿ, ಹೇಳ್ತೀರಾ? ಅಕ್ಕ ತಮ್ಮ ಇದ್ದಾರೆ ನಮ್ಮ ಮನೇಲಿ, ತುಂಬ ಜಗಳ ಮಾಡ್ಕೊತಾರೆ. ನನ್ನ ಕಾನ್ಸಂಟ್ರೇಷನ್ ಪೂರ್ತಿ ಅಲ್ಲಿ ಹೋಗ್ಬಿಟ್ಟಿದೆ ಊಟಕ್ಕೆ. ಹ್ಮ್, ಇವತ್ತು ಊಟಕ್ಕೆ ಏನು ಸ್ಪೆಷಲ್ ಅಂದರೆ ಇವತ್ತು ಬಾಳೆಕಾಯಿ ಸಾಂಬಾರು. ನಿಮ್ಮನೇಲಿ ಏನು? ಮತ್ತೆ ಚಪಾತಿ ಸಾಗು ಮಾಡಿದ್ದೆ. ಬೆಳಗ್ಗೆ ದೋಸೆ ಸಾಗು ಮಾಡಿದ್ದೆ. ಸೊ ಸಾಗು ಸ್ವಲ್ಪ ಉಳಿದಿತ್ತು, ಅದಕ್ಕೋಸ್ಕರ ಮತ್ತೆ ಮಧ್ಯಾಹ್ನದ ಮೇಲೆ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಚಪಾತಿ ಮಾಡಿದೆ. ಬಟ್ ಅವರು, ನಾನು ಅಲ್ಲಿ ಪೇಟೆಗೆ ನಾನೇ ಹೋಗಿದ್ದೆ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ, ಅವಾಗ ಚಕ್ಲಿ ಕೊಡಿಸಿದೆ. ಬಟ್ ಚಕ್ಲಿಲೇ ತಿಂದ್ಬಿಟ್ರು ಸ್ನ್ಯಾಕ್ಸ್ ಅಂತೇಳಿ. ಈಗ ಊಟಕ್ಕೆ ಚಪಾತಿ ಸಾಗುನು ಕೊಡ್ತೀನಿ ಜೊತೆಗೆ. ನಿಮ್ದೇನು ಸ್ಪೆಷಲ್ ಊಟಕ್ಕೆ?
ಹೌದಪ್ಪ, ನನ್ನ ಮಗಳಿಗೆ ಒಳ್ಳೆ ಜೋಡಿನೇ. ಆ ಸಂಬಂಧ ಹಿಂಗಾಗುತ್ತೆ ಯಾರ ಜೊತೆ?
ಅವ್ರು ಹೋದ್ರು, ನನ್ನ ಮಗಳು ನಿಜಕ್ಕೂ ಫರ್ಗಿವ್ ಮಾಡಿದ್ದಾರೆ. ಹೌದಪ್ಪ, ಎಲ್ಲ ದೇವ್ರ
ಮತ್ತು ನಿಮ್ಮಲ್ಲಿ ಮಕ್ಕಳಿದ್ರೆ ತುಂಬ ಕೇಟ್ಲೆ ಮಾಡ್ತಾರಾ? ನಮ್ಮನೆ ಮಕ್ಕಳಂತೂ ತುಂಬ ಕೇಟ್ಲೆ. ಶಾಲೆಯಿಂದ ಬಂದ ತಕ್ಷಣ ಸ್ಟಾರ್ಟ್ ಆಗುತ್ತೆ ಯುದ್ಧ, ಯುದ್ಧ ಅಂತಲೇ ಹೇಳ್ಬೋದು. ಸ್ಟಾರ್ಟ್ ಆಗುತ್ತೆ, ಒಂದು ನಿಮಿಷ ಸುಮ್ಮನೆ ಇರೋದೇ ಇಲ್ಲ, ಯುದ್ಧನೇ. ಸ್ಕೂಲಿಗೆ ಹೋಗೋವರೆಗೂ ಯುದ್ಧನೇ ನಡೀತಾ ಇರುತ್ತೆ. ಸ್ಕೂಲಿಗೆ ಹೋದ್ಮೇಲೆ ಅವ್ರವ್ರ ಪಾಡಿಗೆ ತಣ್ಣಗಾಗ್ತಾರೆ. ಅಷ್ಟು ಇಬ್ಬರದ್ದು ಜಗಳ ಸ್ಟಾರ್ಟ್ ಆಗಿರುತ್ತೆ. ನಿಮ್ಮನೇಲೂ ಹೀಗೇನಾ? ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಯಾರೇ ಲೈವಿಗೆ ಜಾಯ್ನ್ ಆಗಿದ್ರು ಮತ್ತೆ ಹೇಳಿ ಸ್ಪೆಷಲ್ಲು. ಇವತ್ತಿನ ಟಾಪಿಕ್ ಬಂದ್ಬಿಡ್ತು ಬೆಳೆ ನಾಶ. ಏನು ಇಷ್ಟು ಖುಷಿ ಖುಷಿಯಾಗಿ ಬೆಳೆ ನಾಶ ಅಂತ ಹೇಳ್ತೀನಿ ಅಂತ ತಿಳ್ಕೊಬೇಡಿ, ತಪ್ಪು ತಿಳ್ಕೊಬೇಡಿ. ನಾನು ನಿಮಗೆ ಕ್ಯಾಶುವಲ್ ಆಗಿ ಹೇಳೋಕ್ಕೋಸ್ಕರ ಹೇಳಿದೆ ಅಷ್ಟೇ. ನಮ್ಮೂರಲ್ಲಿ ನಮ್ಮ ಮನೇಲಿ ಸಹಿತ ಬೆಳೆ ನಾಶ ಆಗ್ತಾನೆ ಇದೆ. ಯಾಕಂದರೆ ಒಂದು ಕಡೆ ಹಂದಿಗಳ ಕಾಟ ಬರ್ತಾ ಇದೆ, ಒಂದು ಕಡೆ ಮಂಗಗಳ ಕಾಟ ಬರ್ತಿದೆ, ಒಂದು ಕಡೆ ಮಳೆ ಕಾಟ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ. ಮತ್ತೆ ಹೇಳಿ ಸಮಾಚಾರ. ಮಲ್ನಾಡ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅವರೇ ಎಲ್ಲಿ ಹೋದ್ರಿ? ಮಂಜುನಾಥ್ ಪುತ್ತೂರ್ ಅವರೇ ಎಲ್ಲಿ ಹೋದ್ರಿ ನೀವು? ಯಾರ್ದು ಕ್ವಶನ್ನೇ ಇಲ್ಲ. ಓ ಮಂಜುನಾಥ್ ಪುತ್ತೂರ್ ಅವರೇ, ನಿಮ್ಮ ಮೂವತ್ತಕ್ಕೆ ಬರ್ತಡೇನಾ? ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿ, ಐಶ್ವರ್ಯ ಎಲ್ಲದನ್ನು ಕೊಡಲಿ. ದೇವರು ಒಳ್ಳೇದು ಮಾಡಲಿ ಹೇಳ್ತೀನಿ. ಗ್ಯಾರಂಟಿ ಬರೋಣ. ನಾನು ಯೂಟ್ಯೂಬಯಿಂದನೇ ನಿಮ್ಗೆ ಹಾರೈಸ್ತೀನಿ. ತುಂಬ ಧನ್ಯವಾದಗಳು. ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಹಾಗೆ ನೀವು ಲೈವಿಗೆ ಯಾವಾಗಲೂ ಜಾಯ್ನ್ ಆಗ್ತೀರಾ. ಸೊ ನೀವು ಈ ಅಕ್ಕನ ಆಶೀರ್ವಾದ ಅಂತಲೇ ತಿಳ್ಕೊಳ್ಳಿ. ಯಾವಾಗಲೂ ಚೆನ್ನಾಗಿರಿ.
ಏನೋ ಪವಾಡ ಆಗೋ ಸೂಚನೆ ಇದೆ, ಏನು ಅಂತ ಗೊತ್ತಾಗ್ತಿಲ್ಲ. ಹರಿ ಏನಿರ್ಬೋದು?
ಮತ್ತೆ ಒಂದು ಇವತ್ತು ಅಂತ್ಯಾಕ್ಷರಿ ಥರ ಅಣ್ಣನ ಜೊತೆಗೆ. ಹ್ಞೂ
ನೋಡೋಣ.
ಬೊಂಬೆ ಆಡ್ಸೋನು ಮ್ಯಾಲೆ ಕುಂತವನೆ ನಮ್ದೆ ನಿಮಗೆ ಯಾಕೆ ಟೆನ್ಷನ್ನು, ಬೊಂಬೆ ಆಡ್ಸೋನು ಮ್ಯಾಲೆ ಕುಂತವನೆ ನಮಗೆ ನಿಮಗೆ ಯಾಕೆ ಟೆನ್ಷನ್ನು. ಇದು ಯಾವ ಫಿಲಮಿಂದ ಹೇಳಿ ನೋಡೋಣ.
ಚಂದ್ರ ಕಾಲ್ ಮಾಡಿದ್ದೆ, ಪಿಕ್ ಮಾಡಿಲ್ಲ.
ಮೇಲ್ಗಡೆ ನಾನೇ ಕರಿತೀನಿ.
ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri star channel. ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಇವತ್ತು ಸಂಜೆ ಸ್ನ್ಯಾಕ್ಸ್ ಏನು ಮಾಡಿದ್ರಿ? ನನಗೊಂದು ಹಾಡು ಹೇಳಿದೆ, ಅದು ಯಾವ ಫಿಲಮಿಂದ ಅಂತ ಹೇಳ್ತೀರಾ? ಹೇಳ ಇನ್ನೊಂದ್ಸರಿ. ಬೊಂಬೆ ಆಡ್ಸೋನು ಮ್ಯಾಲೆ ಕುಂತವನೇ, ನಮಗೆ ನಿಮಗೆ ಯಾಕೆ tension? G R Shashi Mandya. Rama correct. ಮತ್ತೊಂದು ನೀವು ಹೀಗೆ ಹಾಡು ಹೇಳಿ ನೋಡೋಣ, ಅಂದರೆ ನೀವು ಮೆಸೇಜಲ್ಲಿ ಹೇಳಿ ನೋಡೋಣ. ಇನ್ನೂ ಒಂದು ಹೇಳ್ತೀನಿ ನಾನು, ಹಳೆಯ ಸಾಂಗ್ ಹೇಳ್ತೀನಿ, ಹೇಳಿ ನೋಡೋಣ. ಹ್ಮ್ ನೀವು ಯಾರೇ ಹೊಸಬ್ರು ಲೈವಿಗೆ ಜಾಯಿನ್ ಆಗಿದ್ರು ಲೈಕ್ ಕೊಡಿ ಆಯಿತಾ? ಹಾಗೆ ಕ್ವಶನ್ ಕೇಳ್ತೀನಿ ತಡೀರಿ. ಒಂದು ಸಣ್ಣದು ಏನು ಒಗಟು ಹೇಳ್ತೀನಿ ಹೇಳಿ. ಅಂಕುಡೊಂಕಿನ ಬಾವಿ, ಶಂಖಚಕ್ರದ ಬಾವಿ, ಬಗ್ಗಿ ನೋಡಿದರೆ ನೀರಿಲ್ಲ. ಅಂಕುಡೊಂಕಿನ ಬಾವಿ, ಶಂಖಚಕ್ರದ ಬಾವಿ, ಬಗ್ಗಿ ನೋಡಿದರೆ ನೀರಿಲ್ಲ. ನಾನು ಯಾರು ಹೇಳಿ ನೋಡೋಣ ಕ್ವಶನಿಗೆ ಆನ್ಸರ್. ಅಂಕುಡೊಂಕಿನ ಬಾವಿ, ಶಂಖಚಕ್ರದ ಬಾವಿ, ಬಗ್ಗಿ ನೋಡಿದರೆ ನೀರೇ ಇಲ್ಲ. ಏನು, ಯಾರು ನಾನು?
ಆಮೇಲೆ ನಿದ್ದೆ ಬಂತು ಅಂತ ಕಾಲ್ ಮಾಡಿದೆ. ನಾನು ವಾಪಸ್ ಕಾಲ್ ಮಾಡಿದೆ, ನೀನು ಎತ್ತಲಿಲ್ಲ. ನೀನು ಫೋನನ್ನು
ಕರೆಕ್ಟು, ಜಿ ಆರ್ ಶಶಿ ಅವರೇ ಕರೆಕ್ಟ್ ಹೇಳಿದ್ದೀರಾ. ಹಾಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ವಿಡಿಯೋಗಳನ್ನು ನೋಡಿ.
ಹೇಳು.
ಧನ್ಯವಾದಗಳು ನಿಮಗೆ. ಇನ್ನೂ ಒಂದು
ಮಾತಾಡ್ತಿರೋದು ಕೇಳಿಸ್ತಿಲ್ವಾ? ಆ ರೀತಿ ಮಾಡೋಕೆ ಏನಾಗಿತ್ತು ನಿನಗೆ? ನಾನು ಕೇಳಿದಾಗ ನಿದ್ದೆ ಬಂದಿತ್ತು, ನೋಡಿಲ್ಲ ಅಂತ ದೊಡ್ಡ ಸುಳ್ಳು. ನೋಡು, ನೀನು ಫೋನ್ ಇಲ್ಲ.
ಹೇಳ್ತೀನಿ ಒಂದು ನಿಮಿಷ.
ಕಾಲ್ ಮಾಡಿದ್ರು ರಿಸೀವ್ ಮಾಡ್ಲಿಲ್ಲ ಅನ್ಸಿಲ್ಲ ನನಗೆ. ಕಿವಿ ಕೇಳಿಸೋದು ಕೇಳಿಸದೆ ತರ ನಿಂತಿದ್ರೆ ಅದೇ ಕಾರಣ ಕೇಳುತ್ತೆ.
ಜುಟ್ಟುಂಟು
ನಾನು ಮನುಷ್ಯನಾಗಿರಲ್ಲ.
ಜುಟ್ಟುಂಟು ಪೂಜಾರಿ ಅಲ್ಲ, ಮೂರು ಕಣ್ಣುಂಟು ಶಿವನಲ್ಲ, ನಾನು ಎಲ್ಲ ಪೂಜೆಗಳಿಗೂ ಬೇಕು. ನಾನು ಯಾರು?
ಕರೆಕ್ಟು. ಈಸಿ ಇರೋದನ್ನೇ ಕೇಳ್ತಾ ಇದ್ದೀನಿ, ಯಾಕಂದ್ರೆ ನನಗೆ ನೆನಪಾಗ್ತಿಲ್ಲ. ಹಾಗೆ ನೀವು ಒಂದು ಕ್ವಶನ್ ಕೇಳ್ಬೋದು. ನೀವು ಯಾರೇ ಲೈವಿಗೆ ಜಾಯ್ನ್ ಆಗಿದ್ರು ಸಹಿತ ನೀವು ಕ್ವಶನ್ ಕೇಳ್ಬೋದು. ಮಂಜುನಾಥ್ ಪುತ್ರ ಅವರ ತೆಂಗಿನಕಾಯಿ ಕರೆಕ್ಟು. ಜಿ ಆರ್ ಶಶಿ ಅವರೇ ತೆಂಗಿನಕಾಯಿ ಕರೆಕ್ಟು. ಹಾಗೆ ಮತ್ತೊಂದು ಹೇಳ್ತೀನಿ, ಹಳ್ಳಿ ಸೈಡಿಂದು ಹಲಸಿನ ಮರದಲ್ಲಿ ಎಷ್ಟು ಥರ ಉಪಯೋಗ ಮಾಡ್ಬೋದು, ಹಲಸಿನ ಮರದಿಂದ ಯಾವ್ಯಾವ್ದು ಉಪಯೋಗ ಸಿಕ್ಕತ್ತೆ?
ಅಯ್ಯೋ, ನನ್ನ ವಯಸ್ಸಲ್ಲಿ ಏನಾಗಿದೆ ಇದು? ಮಗಳೇ ಚಂದನ, ಏನಿದು ಹೀಗ್ ಬಂತು ಹೀಗ್ ಹೊರಟೋಗಿದೆಯಲ್ಲ. ಮಗ ಏನಾದ್ರು ಅಡ್ರೆಸ್ ಇಲ್ಲ ಇರ್ಬೋದ? ಏನಾದ್ರು ಅಡ್ರೆಸ್ ತಗೊಂಡು ಇಲ್ಲೇ ತಪ್ಕೋತೀನಿ ನಾನು. ಚಂದು, ಎಲ್ಲಿ?
ನಾಳೆನೇ ಹೋಗೋಣ.
ನಾನು ಇವತ್ತು ಹೋಗೋ ಸಾಧ್ಯತೆ
ಹಾ, ನಾನು ಹಾ ಎಂಟಿಗೆ. ಹಾ, ಹನ್ನೆರಡು ಗಂಟೆಗೆ ಬರ್ಬೋದು. ಹನ್ನೆರಡು ಗಂಟೆಗೆ.
ಹರಿ ಓಂ ನಮಸ್ತೆ. ಹರಿ ಓಂ ನಮಸ್ತೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಹೇಳಿದ್ನಲ್ಲ, ಬೆಳೆ ನಾಶ ಅಂತ. ನಿಮ್ಮ ಕಡೆನೂ ಎಲ್ಲ ಬೆಳೆ ನಾಶ ಆಗಿದೆ ಅಲ್ವಾ? ಸರಿ, ಧನ್ಯವಾದಗಳು. ಎಲ್ಲ ಲೈವಿಗೆ ಜಾಯಿನ್ ಆಗಿದ್ದೀರಾ, ತುಂಬ ಧನ್ಯವಾದಗಳು. ಸೊ ಮಕ್ಕಳ ಕಿಲಾಡಿತನ ತುಂಬ ಜಾಸ್ತಿ ಆಯಿತು. ಮತ್ತೆ ನಾಳೆ ನಿಮ್ಗೆ ಸಿಗ್ತೀನಿ. ಬಾಯ್, ಧನ್ಯವಾದಗಳು. ಹರಿ ಓಂ.